Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ ಒಂದು ಹೊಸ ತಿಂಡಿಯನ್ನು ಮಾಡುವಂತ ಹೊರಟಿದ್ದೇನೆ. ಈ ಸಿಹಿ ಕುಂಬಳಕಾಯಿಯನ್ನು ಉಪಯೋಗ ಮಾಡಿಕೊಂಡು ಒಂದು ಪಕೋಡವನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ಇದಕ್ಕೆ ನಾನು ಇದರಲ್ಲಿ ಒಂದು ಸಣ್ಣ ಅರ್ಧ ಒಂದಿಷ್ಟು ಅರ್ಧ ಪೀಸ್ ಆಗುವಷ್ಟು ಸಿಹಿ ಕುಂಬಳಕಾಯಿಯನ್ನು ಕಟ್ ಮಾಡಿಕೊಂಡು ತುರ್ಕೊಳ್ತೇನೆ. ಇದನ್ನು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದರೆ, ಒಂದು ಸಿಹಿ ಕುಂಬಳಕಾಯಿ, ಸಿಹಿ ಇಷ್ಟು ಬೇಡ, ಸ್ವಲ್ಪ ಒಂದು ಅರ್ಧ ಗಡಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಒಂದೆರಡು ಹಸಿಮೆಣಸು, ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ತಗೊಂಡಿದ್ದೇನೆ ಫ್ರೆಂಡ್ಸ್. ಮತ್ತು ಸ್ವಲ್ಪ ಕಡಲೆ ಹುಡಿ ಮತ್ತು ಅಕ್ಕಿ ಹಿಟ್ಟು, ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸಿನ ಹುಡಿ ಮತ್ತು ಸ್ವಲ್ಪ ಸಾಂಬಾರು ಹುಡಿ, ಮತ್ತು ಸ್ವಲ್ಪ ಶುಂಠಿ. ಇಷ್ಟನ್ನೆಲ್ಲ ನೋಡಿ ಹಾಕಿಕೊಂಡು ಮಾಡಿಕೊಳ್ಳುವ. ವೆಯ್ಟ್ ಮಾಡಿ ಫ್ರೆಂಡ್ಸ್. ಒಂದಿಷ್ಟು ಇಂಗನ್ನು ತೆಕ್ಕೊಂಡು ನೀರು ಮಾಡಿಕೊಳ್ತಾ ಇದ್ದೇನೆ. ಇಂಗು ಇಷ್ಟು ಇಂಗನ್ನು ತೆಕ್ಕೊಂಡು ನೀರು ಮಾಡಿಕೊಳ್ತಾ ಇದ್ದೇನೆ. pumpkin ನ್ನು ತುರ್ಕೊಳ್ಬೇಕು ಫ್ರೆಂಡ್ಸ್. ಹೀಗೆ ಸಿಪ್ಪೆ ಎಲ್ಲ ತೆಗಿಲಿಕ್ಕಿಲ್ಲ ಫ್ರೆಂಡ್ಸ್, ಸಿಪ್ಪೆ ಎಲ್ಲ ತೆಗಿಯದೆ ಹಾಗೆ ಇದನ್ನು ತುರ್ಕೊಳ್ಬೇಕು. ಸಿಪ್ಪೆ ತೆಗೆದ್ರೆ ಅದರಲ್ಲಿ ಎಂತ ಇಲ್ಲ ಮತ್ತೆ. ಸೊ ಸಿಪ್ಪೆ ಎಲ್ಲ ತೆಗಿಲಿಕ್ಕಿಲ್ಲ, ಹಾಗೆ ತುರ್ಕೊಳ್ಳೋದು ಫ್ರೆಂಡ್ಸ್. ಸಿಹಿ ಕುಂಬಳಕಾಯಿಯನ್ನು ತುರ್ಕೊಂಡಾಯಿತು. ಹೀಗೆ ಎರಡು ಸಣ್ಣ ಎರಡು ಪೀಸನ್ನು ತುರ್ಕೊಂಡಿದ್ದೇನೆ ಅಷ್ಟೇ, ಸಾಕು. ನೋಡಿಕೊಂಡು ತುರ್ಕೊಳ್ಳಿ, ಎಷ್ಟು ಜನ ಇದ್ದೀರಿ ನೀವು ನೋಡಿಕೊಂಡು. ನಾವು ಇಲ್ಲಿ ಎರಡು ಮೂರು ಜನ ಇದ್ದೇವೆ ಅಷ್ಟೇ. ಸೊ ಹಾಗಾಗಿ ನೋಡಿಕೊಂಡು ತುರ್ಕೊಳ್ಳಿ. ಇದಿಷ್ಟೀಗ ಸಾಕು. ಈಗ ಒಂದು ಬಾಣಲಿಯನ್ನು ತೆಕ್ಕೊಂಡು ಫ್ರೆಂಡ್ಸ್, ಅದಕ್ಕೆ ಮೊದಲು ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಳ್ಳುವ, ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಚಮಚೆಯನ್ನು ಕೊತ್ತಂಬರಿಯನ್ನು ಹುಡಿ ಮಾಡಿಟ್ಕೊಂಡಿದ್ದೇನೆ. ಹುಡಿ ಅಂದರೆ ಸ್ವಲ್ಪ ಅರ್ಧ ಅರ್ಧ ಆಗುವಾಗೆ ಅದನ್ನು ಸ್ವಲ್ಪ ಪರಿಮಳ ಬರಬೇಕು ಹಾಗೆ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಶುಂಠಿ ಮತ್ತು ಹಸಿಮೆಣಸನ್ನು ಕೊಚ್ಚಿಟ್ಕೊಂಡದ್ದು ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಇಂಗು ಸ್ವಲ್ಪ ನೀರು ಮಾಡಿಟ್ಕೊಂಡು ನೀರು ಮಾಡಿಕೊಂಡಿದ್ದೇವಲ್ಲ ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಉಪ್ಪು ಸ್ವಲ್ಪ ನೋಡಿಕೊಂಡು ಹಾಕಿಕೊಳ್ಬೋದು ಫ್ರೆಂಡ್ಸ್, ಮತ್ತು ಬೇಕು ಅಂತಾದರೆ. ಮತ್ತು ನಾನು ಹಸಿಮೆಣಸು ಹಾಕಿಕೊಂಡ ಕಾರಣ ಖಾರಕ್ಕೆ ಸಾಂಬಾರು ಹುಡಿ ಮಾಡಿಟ್ಕೊಂಡದ್ದಿತ್ತು ಫ್ರೆಂಡ್ಸ್, ಸ್ವಲ್ಪ ಅದನ್ನೇ ಹಾಕಿಕೊಳ್ತಾ ಇದ್ದೇನೆ. ರೆಡ್ ಚಿಲ್ಲಿ ಪೌಡರ್ ಬದಲಿಗೆ ಸಾಂಬಾರು ಹುಡಿಯನ್ನೇ ಹಾಕಿಕೊಳ್ತಾ ಇದ್ದೇನೆ. ಇಷ್ಟೇ ಸ್ವಲ್ಪ ಹಸಿಮೆಣಸು ತೆಕ್ಕೊಂಡಿದ್ದೇನಲ್ಲ, ಮಕ್ಕಳಿದ್ದಾರೆ, ಸೊ ಹಾಗಾಗಿ ನಿಮಗೆ ಖಾರ ಬೇಕಾದರೆ ರೆಡ್ ಚಿಲ್ಲಿಯನ್ನು ಬೇಕಾದಷ್ಟು ಹಾಕಿಕೊಳ್ಬೋದು, ರೆಡ್ ಚಿಲ್ಲಿ ಪೌಡ್ರನ್ನು. ಮತ್ತು ಈ ಹೆಚ್ಚಿಗೆ ಹೆಚ್ಚಿಟ್ಕೊಂಡಂಥ ಪುದೀನ ಸೊಪ್ಪು ಒಂದು ಸ್ವಲ್ಪ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಈ ಕೊಚ್ಚಿಟ್ಕೊಂಡಂಥ ಈರುಳ್ಳಿ ಎಲ್ಲವನ್ನು ಒಟ್ಟು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್.
ಮತ್ತು ಈ ತುರಿದಿಟ್ಕೊಂಡಂಥ pumpkin, ಇದೆಲ್ಲವನ್ನು ಚೆಂದಕ್ಕೆ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಲಾಸ್ಟಿಗೆ ಎಣ್ಣೆಗೆ ಬಿಡ್ತೇವೆ ಅಂತ ಆಗುವಾಗ ಕಡಲೆ ಹುಡಿ ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಇದೆಲ್ಲವನ್ನು ಒಟ್ಟು ಹಾಕಿ ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳುವ. ಇದೆಲ್ಲ ಚೆಂದ ಮಿಕ್ಸ್ ಆಗಬೇಕು. ಅದು ಈರುಳ್ಳಿ ನೀರು ಬಿಡ್ತದೆ. ಹಾಗೆ ಮೊದಲೇ ನಾವು ಮಿಕ್ಸ್ ಮಾಡಿಟ್ಟರೆ ಎಣ್ಣೆಗೆ ಬಿಡುವಾಗ ನೀರಾಗ್ತದೆ. ಒಳ್ಳೆ ಪರಿಮಳ ಬರ್ತಾ ಉಂಟು ಬೆರೆಸುವಾಗಲೇ. ಈಗ ಚೆಂದ ಬೆರೆಸಿ ಆಯಿತು. ಇನ್ನು ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಣ್ಣೆಯನ್ನು ಇಟ್ಕೊಂಡಿದ್ದೇನೆ. ಎಣ್ಣೆಯನ್ನು ಫ್ರೈ ಆಗಲಿಕ್ಕೆ ಇಟ್ಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ ಆಗುವ ಹೊತ್ತಿಗೆ ಇದಕ್ಕೆ ಸ್ವಲ್ಪ ಕಡಲೆ ಹುಡಿ ಮತ್ತು ಸ್ವಲ್ಪ ಅಕ್ಕಿ ಹುಡಿಯನ್ನು ಹಾಕಿ ಬೆರೆಸಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಇದು ಇದು ಚಂದ ಕೋಟಿಂಗ್ ಆಗಲಿಕ್ಕೆ ಬೇಕಾಗಿ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹುಡಿಯನ್ನು ಸೇರಿಸಿಕೊಳ್ಳುವ. ನೋಡಿ, ಇದನ್ನು ಮಿಕ್ಸ್ ಮಾಡೋದು ಎಣ್ಣೆಗೆ ಬಿಡುವುದೇ ಫ್ರೆಂಡ್ಸ್. ಹಾಕಿದ್ದೇನೆ. ಇದಕ್ಕೆ ಕೋಟಿಂಗಿಗೆ ಒಂದು ಚಮಚ ಆಗುವಷ್ಟು, ಒಂದು ಒಂದೂವರೆ ಚಮಚ ಆಗುವಷ್ಟು ಅಕ್ಕಿ ಹುಡಿಯನ್ನು ಹಾಕಿಕೊಂಡೆ. ಇನ್ನು ಇದನ್ನು ಸ್ವಲ್ಪ ತುಂಬ ಪ್ರೆಸ್ ಮಾಡಿ ಮಿಕ್ಸ್ ಮಾಡೋದು ಬೇಡ, ಸ್ವಲ್ಪ ಹೀಗೆ ಮಿಕ್ಸ್ ಮಾಡುವ. ಅದು ಸ್ವಲ್ಪ ನೀರಾಗ್ತದೆ. ಮತ್ತು ತುಂಬ ನೀರಾಯಿತು ಅಂತಾದರೆ ಸ್ವಲ್ಪ ಅಕ್ಕಿ ಹುಡಿ ಅಥವಾ ಕಡಲೆ ಹುಡಿಯನ್ನು ಸೇರಿಸಿಕೊಳ್ಳುವ. ನಮಗೆ ಎಣ್ಣೆಗೆ ಬಿಡಲಿಕ್ಕೆ ಬರುವ ಹದದಲ್ಲಿದ್ದರೆ ಆಯಿತು ಫ್ರೆಂಡ್ಸ್.
ನೋಡಿ ನೋಡಿ ಇದೀಗ ರೆಡಿ ಆಯಿತು. ನೋಡಿ, ಹೀಗೆ ಮಾಡುವಾಗ ಹೀಗೆ ಅಂಟಿ ಕೂತ್ರೆ ಆಯಿತು, ಇಷ್ಟಾದರೆ ಆಯಿತು ಫ್ರೆಂಡ್ಸ್. ನೋಡಿ ನೋಡಿ ಹೀಗೆ ಬಂದರೆ ಆಯಿತು. ಇದು ಸ್ವಲ್ಪ ನೀರು ಬಿಡ್ತಾ ಉಂಟು ಅಂತಾದರೆ ನಿಮಗೆ ಸ್ವಲ್ಪ ಮೇಲೆಯಿಂದ ಅಕ್ಕಿ ಹುಡಿಯನ್ನು ಉದುರಿಸಿಕೊಳ್ಳಿ. ಬೇಕಾದರೆ ಸ್ವಲ್ಪ ಕಡಲೆ ಹುಡಿ. ಉಪ್ಪು ನೋಡಿಕೊಳ್ಳಿ ಫ್ರೆಂಡ್ಸ್, ಸರಿ ಉಂಟಾ ಅಂಥೇಳಿ. ಎಲ್ಲದಕ್ಕಿಂತ ಮೇಯ್ನು ಉಪ್ಪೇ. ಸೊ ಹಾಗಾಗಿ ಉಪ್ಪು ಸರಿ ಇದ್ದರೆ ಓಕೆ. ಸ್ವಲ್ಪ ಉಪ್ಪು ಬೇಕು ಅಂತ ಅನಿಸ್ತದೆ, ಸ್ವಲ್ಪ ಹಾಕಿಕೊಳ್ತೇನೆ. ನೋಡಿ, ಅಲ್ಲಿ ಎಣ್ಣೆ ಕಾಯ್ತಾ ಉಂಟು, ಆಗಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಅಲ್ಲಿಗ ಎಣ್ಣೆ ಕಾಯಿತು. ಇನ್ನೀಗೇನು ಮಾಡುವ ಅಂತ ಹೇಳಿದರೆ ಇದನ್ನು ಇದನ್ನು ಹೀಗೊಮ್ಮೆ ಮೇಲಿಂದ ಹೀಗೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಹೀಗೊಮ್ಮೆ ಹೀಗೊಮ್ಮೆ ಮಿಕ್ಸ್ ಮಾಡಿಕೊಂಡು ಇದನ್ನು ಎಣ್ಣೆಗೆ ಬಿಡ್ತಾ ಹೋಗುವ. ಪಕೋಡದಕ್ಕೆ ಶೇಪ್ ಇಲ್ಲಲ್ಲ, ಹೇಗೆ ಬೇಕು ಹಾಗೆ ಬಿಡ್ತಾ ಹೋಗುವ. ಚಟ್ಟೆ ಮಾಡಿ ಹಾಕಿದರೂ ಆಗ್ತದೆ ಫ್ರೆಂಡ್ಸ್. ಸ್ವಲ್ಪ ಅದನ್ನು ರೌಂಡ್ ಮಾಡಿ, ಹೀಗೆ ರೌಂಡ್ ಮಾಡಿ, ಹೀಗೆ ರೌಂಡ್ ಮಾಡಿ, ಹೀಗೆ ಚಟ್ಟೆ ಮಾಡಿ ಹಾಕಿದರೂ ಆಗ್ತದೆ. ಅಲ್ಲ, ಹೀಗೆ ರೌಂಡ್ ಮಾಡಿ ಹೀಗೆ ಉಂಡೆ ಹಾಗೆ ಮಾಡಲಿಕ್ಕೂ ಆಗ್ತದೆ. ಇದು ನೋಡಿ, pumpkin pakoda, ಸಿಹಿ ಕುಂಬಳಕಾಯಿ ಪಕೋಡ ತುಂಬ ಟೇಸ್ಟಿಯಾಗಿರ್ತದೆ. ನಮ್ಮದಾಗಿ ಮತ್ತೆ ಬಿಟ್ಕೊಳ್ಳುವ. ಮಳೆ ಬರ್ತಾ ಇರುವಾಗ ಹೀಗಿರುವ ಎಣ್ಣೆ ತಿಂಡಿ ಸಿಕ್ಕಿತು ಅಂತಾದರೆ ನೀವು ಬಿಡಲಿಕ್ಕಿಲ್ಲ ಫ್ರೆಂಡ್ಸ್. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ.
ಮಳೆಗಾಲ ಶುರುವಾಯಿತು ಇನ್ನು. ಹಾಗೆ ತುಂಬ ಹೆಲ್ತಿ ಕೂಡ. ಈ pumpkin ನ್ನು ಹೇಗೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿ ಕೆಲವರಿಗೆ ಗೊತ್ತಿಲ್ಲ. ಬರೀ ಪಾಯಸ ಅಥವಾ ಪಲ್ಯ ಅಥವಾ ಸಾಂಬಾರು ಮಾಡಿ ಗೊತ್ತು. ಹಾಗಾಗಿ ಹೀಗೆಲ್ಲ ಒಮ್ಮೆ ಕೆಲವೊಮ್ಮೆ ಟ್ರೈ ಮಾಡ್ಬೋದು. ಇದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ಇದು ಸಿಹಿ ಕುಂಬಳಕಾಯಿ ಕಣ್ಣಿನ ದೃಷ್ಟಿಯ ಆರೋಗ್ಯಕ್ಕೆ ಮತ್ತು ಶರೀರಕ್ಕೆ ತುಂಬ ಒಳ್ಳೆಯದು. ಯಾರು ಬೇಕಾದರೂ ತಿನ್ಬೋದು ಸಿಹಿ ಕುಂಬಳಕಾಯಿ. ನೀವು ಕೂಡ ಹೀಗೊಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ ಬಂದರೆ ಸಾಕಿದು. ನೋಡಿ ಪಕೋಡ ಇಷ್ಟು ಆದರೆ ಸಾಕಿದು. ತೆಕ್ಕೊಳ್ಳುವ ಫ್ರೆಂಡ್ಸ್, ಇಷ್ಟಾದರೆ ಸಾಕು, ತೆಕ್ಕೊಳ್ಳುವ. sihikumbalakayi pakoda ಅಥವಾ ವಡೆ ಅಥವಾ pumpkin pakoda ರೆಡಿಯಾಗಿದೆ. ತುಂಬ ಟೇಸ್ಟಿ ಆಗ್ತದೆ, ಹಾಗೆ ಕ್ರಿಸ್ಪಿ ಕೂಡ ಆಗ್ತದೆ. ನೋಡಿ, ಕ್ರಿಸ್ಪಿ ಕೂಡ ಉಂಟು, ಇದು ಗರಿ ಗರಿ ಉಂಟು. ಸೊ ಹಾಗೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಹಾಗಾದರೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.